Davanagere ನಗರದ ಎಪಿಎಂಸಿ ಫ್ಲೈಓವರ್ನಲ್ಲಿ ಎಲ್ಲೆಂದರಲ್ಲಿ ಗುಂಡಿ ಬಿದ್ದಿದ್ದು ಅಪಾಯಕ್ಕೆ ಆಹ್ವಾನ ನೀಡುತ್ತಿದ್ದವು. ಪ್ರತಿನಿತ್ಯ ಈ ಮಾರ್ಗದಲ್ಲಿ ಸಂಚರಿಸುವ ವಾಹನ ಸವಾರರು ಜೀವ ಕೈಯಲ್ಲಿ ಹಿಡಿದು ಓಡಾಡಬೇಕಿತ್ತು. ಈ ಬಗ್ಗೆ ನಿಮ್ಮ one kannada news ಅಪಘಾತಕ್ಕೆ ಆಹ್ವಾನ ನೀಡುತ್ತಿರುವ ಎಪಿಎಂಸಿ ಸೇತುವೆ ಎಂಬ ಶೀರ್ಷಿಕೆಯಡಿ ಪ್ರತ್ಯಕ್ಷ ವರದಿ ಪ್ರಸಾರ ಮಾಡಿತ್ತು. one kannada news ವರದಿಯಿಂದ ಎಚ್ಚೆತ್ತುಕೊಂಡ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಎಪಿಎಂಸಿ ಫ್ಲೈಓವರ್ನಲ್ಲಿರುವ ಗುಂಡಿಗಳಿಗೆ ತೇಪೆ ಹಾಕಿ ಟಾರ್ ಹಾಕುವ ಕೆಲಸ ಮಾಡುತ್ತಿದ್ದಾರೆ. ಇದು ಒನ್ ಕನ್ನಡ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್ ವರದಿಯಾಗಿದ್ದು, ವಾಹನ ಸವಾರರು, ಸ್ಥಳೀಯರು ಒನ್ ಕನ್ನಡ ನ್ಯೂಸ್ಗೆ ಧನ್ಯವಾದ ಅರ್ಪಿಸಿದರು. ಎಪಿಎಂಸಿ ಫ್ಲೈಓವರ್ ದುರಸ್ತಿ ಕಾಮಗಾರಿ ಬಗ್ಗೆ ನಮ್ಮ ಪ್ರತಿನಿಧಿ ಅರ್ಣೇಶ್ ಪ್ರತ್ಯಕ್ಷ ವರದಿ ನೀಡಿದ್ದು ನೋಡೋಣ ಬನ್ನಿ.
ಮತ್ತೊಂದು ಬಿಗ್ ಇಂಪ್ಯಾಕ್ಟ್ ಒಂದಿಗೆ one kannada news ವಾಹಿನಿ ನಿಮ್ಮ ಮುಂದೆ ಬರ್ತಿದೆ. ಏನು ಎ ಪಿ ಎಂ ಸಿಯ ಮೇಲ್ಸೇತುವೆ ಸಂಪೂರ್ಣವಾಗಿ ಹಾಳಾಗಿತ್ತು ಅಂತ ಅಕ್ಟೋಬರ್ ಇಪ್ಪತ್ತೆಂಟರಂದು ವರದಿಯನ್ನು ಬಿತ್ತಾರ ಮಾಡಿತ್ತು. ಬಿತ್ತರಿಸಿದ ಹಿನ್ನೆಲೆ ಇದೀಗ ಮಹಾನಗರ ಪಾಲಿಕೆ ಎಚ್ಚೆತ್ತುಕೊಂಡು ರಸ್ತೆಗೆ ಟಾರ್ ಹಾಕುವಂತಹ ಕೆಲಸ ಮಾಡ್ತಿರುವಂಥದ್ದು, ಅಂದರೆ ಗುಂಡಿಗಳನ್ನು ಮುಚ್ಚಿಸುವಂಥ ಕೆಲಸಕ್ಕೆ ಮಹಾನಗರ ಪಾಲಿಕೆ ಮುಂದಾಗಿದೆ. ಇದು ಒನ್ ಕನ್ನಡ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಅಕ್ಟೋಬರ್ ಇಪ್ಪತ್ತೆಂಟರಂದು ಇಲ್ಲಿ ಸಾಕಷ್ಟು ಗುಂಡಿಗಳಿದೆ. ಮುಂದಿನ ದಿನಗಳಲ್ಲಿ ಎ ಪಿ ಎಂ ಸಿನ ಮೇಲ್ಸೇತುವೆ ಬಿರುಕು ಬಿಡುವ ಹಂತದಲ್ಲಿ ಮುಂದಾಗಿದೆ. ಈ ಒಂದು ಸುದ್ದಿಯನ್ನು ಬಿತ್ತಾರ ಮಾಡಿತ್ತು. ಅಂದ್ರೆ ಎ ಪಿ ಎಂ ಸಿ ಸೇತುವೆ ಅಪಘಾತಗಳಿಗೆ ಆಹ್ವಾನ ನೀಡುತ್ತದೆ ಎಂಬ ಶೀರ್ಷಿಕೆ ಅಡಿಯಲ್ಲಿ ಈ ಒಂದು ವಾಹಿನಿ ಸುದ್ದಿಯನ್ನು ಬಿತ್ತಾರ ಮಾಡಿತ್ತು. ಸುದ್ದಿ ಬಿತ್ತರಿಸಿದ ಬೆನ್ನಲ್ಲೇ ಇದೀಗ ಮಹಾನಗರ ಪಾಲಿಕೆ ಸಂಪೂರ್ಣವಾಗಿ ರಸ್ತೆಗಳನ್ನು, ರಸ್ತೆಯಲ್ಲಿರುವಂತಹ ಗುಂಡಿಗಳನ್ನು ಮುಚ್ಚಿಸುವಂತ ಕೆಲಸ ಮಾಡ್ತಿದೆ. ನೀವು ದೃಶ್ಯದಲ್ಲಿ ನೋಡ್ಬೋದು, ಏನು ಫಸ್ಟಿಗೆ ಬೆಡ್ ಹಾಕಿ ನಂತರ ಜಲ್ಲಿಕಲ್ಲಿಗಳಿಗೆ ಟಾರ್ ಮಿಕ್ಸ್ ಮಿಶ್ರಿತವಾದಂತಹ ಜಲ್ಲಿ ಕಲ್ಲುಗಳನ್ನು ಹಾಕಿ ಮೂಲಕ ಗುಂಡಿಯನ್ನು ಮುಚ್ಚಿಸುವ ಕಾರ್ಯದಲ್ಲಿ ಮಹಾನಗರ ಪಾಲಿಕೆ ಮುಂದಾಗಿರುವಂಥದ್ದು ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ. ಈಗೇನು ಟ್ರ್ಯಾಕ್ಟರ್ ಮೂಲಕ ಜಲ್ಲಿಕಲ್ಲು ಅಂದ್ರೆ ಟಾರ್ ಮಿಶ್ರಿತ ಜಲ್ಲಿಕಲ್ಲು ತಂದು ಅಂದ್ರೆ ಎಲ್ಲೆಲ್ಲಿ ಗುಂಡಿಗಳಿದ್ವೋ ಆ ಒಂದು ಗುಂಡಿಗಳಲ್ಲಿ ಮುಚ್ಚಿಸುವಂತ ಕೆಲಸದಲ್ಲಿ ಮಹಾನಗರ ಪಾಲಿಕೆ ಮುಂದಾಗಿರುವಂಥದ್ದು. ಅಂದ್ರೆ ಅಕ್ಟೋಬರ್ ಇಪ್ಪತ್ತೆಂಟರಂದು ವಾಹಿನಿ ಬಿತ್ತಾರ ಮಾಡಿದ ಸುದ್ದಿಯ ಬೆನ್ನಲ್ಲೇ ಮಹಾನಗರ ಪಾಲಿಕೆ ಎಚ್ಚೆತ್ತುಕೊಂಡಿದೇನಾ ಅಂತ ಸಾಕಷ್ಟು ಜನ ಆ, ಏನು ಸಂತೋಷವನ್ನು ವ್ಯಕ್ತಪಡಿಸುತ್ತಿದ್ದಾರೆ.
ಮೊನ್ನೆ ಮಾಡಿರ್ತಕ್ಕಂಥ ಕೆ ವಾಹಿನಿಯವರು ತಗ್ಗು ತೋಸಿರ ಅಂತ ತಗ್ಗು ಮ ತಗ್ಗು ಅವನ್ನೆಲ್ಲ ಮಾಡಿ ಅವರೆಲ್ಲ ಇದು ಮಾಡಿರೋದ್ರಿಂದ, ಸುದ್ದಿ ಮಾಡಿರೋದ್ರಿಂದ ಈ ದ ಈ ದಿನ ಒಂದು ಕೆಲವೇ ಕೆಲವು ದಿನಗಳಲ್ಲಿ ನಾ ನಾಲ್ಕೈದು ದಿನದಲ್ಲಿ ಬಂದು ಮ- ಗುಂಡಿಯನ್ನು ಮುಚ್ಚಿ ಹೋಗಿದ್ದಾರೆ.
ಸುದ್ದಿ ಸುದ್ದಿ ಮಾಡಿದ್ರು. ಇವತ್ತು
ಇವರು ನ ಕ- ಕನ್ನಡ ವಾಹಿನಿಯವರಿಗೆ ಧನ್ಯವಾದಗಳನ್ನು ಹೇಳ್ತೀವಿ. ಒನ್ one kannada news ವಾಹಿನಿಗೆ ಹೃದಯಪೂರ್ವಕ ಧನ್ಯವಾದಗಳು.
ನ್ಯೂಸ್ ವಾಹಿನಿಗೆ ಹೃದಯಪೂರ್ವಕ
ಈ ಈ ಥರ ಕೆಲಸ ನಮ್ಮ davanagere ಒಳಗೆ ಮಾ- ಮಾಡಬೇಕಂತ ಕೇಳ್ಕೊತೀವಿ.
ಮಾಡಬೇಕು.
Davanagere one Kannada news ಚಾನಲ್ನವರಿಗೆ ಧನ್ಯವಾದಗಳು.
ಜೋರು.
ಮೊದಲನೇದಾಗಿ ಇಲ್ಲಿ ಎ ಪಿ ಎಮ್ ಸಿ ಮಾರ್ಕೆಟ್ನಲ್ಲಿ ಅಲ್ಲಿ ಇಲ್ಲಿ ಗುಂಡಿಗಳು ಇದ್ದವು. ನಿನ್ನೆ ಈಗ ಎರಡು ಮೂರು ದಿವಸದಿಂದ ಬಂದು ಅದನ್ನು ಸರಿ ಮಾಡ್ತಾ ಮುಚ್ತಾ ಇದ್ದಾರೆ. ಪರವಾಗಿಲ್ಲ, ಚೆನ್ನಾಗಿ ಆಗ್ತಾಯಿದೆ. ಪಾಲಿಕೆಯವರಿಗೆ ಧನ್ಯವಾದಗಳು. ಅವರಿಂದನೇ ಇವತ್ತು ಈ ಕೆಲಸ ಮಾಡ್ತಾ ಇದ್ದಾರೆ.
ಮೊದಲನೇದಾಗಿ one kannada news ವಾಹಿನಿಯವರಿಗೆ ಧನ್ಯವಾದಗಳು. ಇಲ್ಲಿ ಸುಮಾರು ಒಂದು ಎರಡು ತಿಂಗಳಿದ್ದಾನು ಈ ರೋಡಲ್ಲಿ ಎರಡು ದಿವ್ಸಕ್ಕೊಂದು ಆಕ್ಸಿಡೆಂಟು, ಎರಡು ದಿವ್ಸಕ್ಕೊಂದೊಂದು ಎರಡು ದಿವ್ಸಕ್ಕೆ ಒಂದೊಂದು ಆಕ್ಸಿಡೆಂಟ್ಗಳು ಬೀಳೋದು, ಕೈ ಕಾಲು ಮುರ್ಕೊಳೋದು ಈ ಟೈಪ್ ಆಗಿತ್ತು ಈ ಟೈಪ್ ಆಗಿತ್ತು. ಈಗ ಮೊದಲನೇದಾಗಿ ನಿಮ್ಮ ವಾಹಿನಿಗೆ ನಮ್ಮ ಧನ್ಯವಾದಗಳು. ಆಮ್ಯಾಗ ಮಹಾನಗರ ಪಾಲಿಕೆಯವರು ಎಚ್ಚೆತ್ಕೊಂಡು ಈ ವಾಹಿನಿ ಪ್ರಸಾರ ಆದಮೇಲೆ ಹೆಚ್ಚಿಗೆ ಎಚ್ಚೆತ್ಕೊಂಡು ಈ ಕೆಲಸ ಮಾಡಿದ್ದಕ್ಕೆ ಮೊದಲನೇದಾಗಿ ಧನ್ಯವಾದಗಳು. ನಮ್ಮ ಎ ಪಿ ಎಮ್ ಸಿ ಹಮಾಲರು, ರೈತರು ಎಲ್ರಿಗೂ ಒಳ್ಳೆಯದಾಗಿದೆ. ಇದೇ ಟೈಪು ನೀವು ಮುಂದೆ ವಾಹಿನಿಯರು ಇದನ್ನ ಬಿತ್ತಾರ ಮಾಡಿರಿ, ಈ ಟೈಪ್ ಇರೋವು ಮಾಡಿಬಿಟ್ಟು ಮಹಾನಗರ ಪಾಲಿಕೆನ ಎಚ್ಚರಿಸ್ಬೇಕು. ಅದಕ್ಕೆ ನೀವು ಇಂಥ ವಾಹಿನಿಯರು ನೀವು ಮುಂದೆ ಬಂದು ಎಚ್ಚರಿಸ್ಬೇಕು ಎಂದು ಕೇಳ್ಕೊಳ್ತೀನಿ.
ಗುಂಡಿಗಳು ಇರುವಂಥ ಸುದ್ದಿ ಮಾಡಿತ್ತು ಮಹಾನಗರ ಪಾಲಿಕೆಯವರು. ಈಗ ಎಚ್ಚೆತ್ತುಕೊಂಡು ಕೆಲಸವನ್ನು ಮಾಡಲಿಕ್ಕೆ ಮುಂದಾಗಿದ್ದಾರೆ. ಒಂದು ಕನ್ನಡ ಒನ್ ಕನ್ನಡ ನ್ಯೂಸ್ಗೆ ಧನ್ಯವಾದಗಳು. ಒಳ್ಳೆ ಕೆಲಸ ಮಾಡಕತ್ತಿದ್ದಾರೆ, ಮಾಡಲಿ. ಎಲ್ಲರಿಗೆ, ರೈತರಿಗೆ, ಹಮಾಲರಿಗೆ ಒಳ್ಳೆಯದಾಗಲಿ. ಇದು ಭಾಳ ತೊಂದರೆಯಾಗಿತ್ತು. ಒನ್ ಕನ್ನಡ ನ್ಯೂಸ್ಗೆ ಧನ್ಯವಾದಗಳು.
ಇಲ್ಲಂತಾಗ ಆ ನಮೂನೆ ಐತ್ರ. ಆಮೇಲೆ ಈ ಕಡೆ ಬ್ರಿಡ್ಜ್ಗಳಾಗ ಅಲ್ಲಿನೂ ಭಾಳ ಇದೈತಿ, ಅಲ್ಲೊಂದು ಭಾಳ ಕೆಟ್ಟೈತಿ, ಇಲ್ಲೊಂದು ಭಾಳ ಇದಾಗೈತಿ. ಅವೆರಡನ್ನು ಸರಿ ಮಾಡಿದರೆ ಓಡಾಡಿಗೆ ಅದಾಯ್ತು. ಆಮೇಲೆ ಮಾರ್ಕೆಟ್ನವ್ರು ಬಿಟ್ಟು ಹೊರಗಡೆಯಿಂದ ಭಾಳ ಅಡ್ಡಾಡ್ತಾವೆ, ಮಾ ಇಲ್ಲಿ ಟ್ರಾಫಿಕ್ ಭಾಳ ಜಾಮ್ ಆಕತಿ.
ಸುದ್ದಿ ಮಾಡಿದ್ವಿ, ಈಗ ಗುಂಡಿ ಮುಚ್ಚೋದ್ ಕಚಡ
ಮಾಡಿದ್ವಿ, ಕರೆಕ್ಟ್ ಆಗೈತಿ. ಈಗ ಇಲ್ಲೊಂದು ಮುಚ್ಚೈತೆ, ಬಿಡಿಜಡಿಗೆ ಒಂದು ಮುಚ್ಬೇಕು.
ಅಲ್ಲೇ ಮುಚ್ಚಬೇಕು.
ಹಾಂ, ಅಲ್ಲೊಂದು ಮುಚ್ಚಿದ್ರೆ ಎಲ್ಲ ಕರೆಕ್ಟ್ ಆಕತಿ. ಕ ಒನ್ ಕನ್ನಡ ವಾಹಿನಿಯವರು ನ್ಯೂಸ್ ಮಾಡಿದ್ಕೆ ಬಂದು ಮತ್ತೆ ರೋಡ್ ಮಾಡ್ತಾಯಿದ್ದಾರೆ, ಅವರಿಗೆ ಧನ್ಯವಾದಗಳು.
ನ್ಯೂಸ್ ವಾಹಿನಿ.
ತುಂಬ thanks. ಎಲ್ಲ ಜನಗಳೆಲ್ಲ ಬೀಳ್ತಿದ್ರು, ಎಲ್ಲ ಮಾಡ್ತಿದ್ರು. ನಿಮ್ಮಿಂದ ಎಲ್ಲ ಎಲ್ಲರೂ ಒಳ್ಳೆಯ ಉಪಕಾರ ಆಗಿದೆ. ಎಲ್ಲ ಪ್ರತಿನಿತ್ಯ ಎಲ್ಲರೂ ಈ ಥರ ಮಾಡ್ಕೊತ ಬನ್ನಿ. ತುಂಬ thanks.
ಈ ಸ್ವಲ್ಪ ಗುಂಡಿ ಪಂಡಿ ಮುಚ್ತಿದ್ದಾರೆ. ಆದ್ರೆ ಮಾಡಲಿಲ್ಲ ಗುಂಡಿ ಅಷ್ಟೇ ಮುಚ್ತಿದ್ದಾರೆ. ಚೆನ್ನಾಗಿದ್ದ ರೋಡ್ ಅಷ್ಟೇ ಮುಚ್ತಿದ್ದಾರೆ. ಚೆನ್ನಾಗಿಲ್ದ ರೋಡ್ ಮುಚ್ಚುತ್ತಾ ಇಲ್ಲ. ಇನ್ನು ಇನ್ನು ಅರ್ಧ ದಾರ ಎಲ್ಲಿ ಹೋದ್ರು ಗುಂಡಿ ಗುಂಡಿ. ಪ್ಯಾಸೆಂಜರ್ ಎಲ್ಲ ಬೈಯೋದೇ ಆಗ್ಬಿಡ್ತು. ಸುಮ್ಮ ಡೈಲಿ ಒಬ್ಬರು ಇಬ್ಬರು ಬೈದೇ ಬೈತಾರೆ.
ಹೌದು, ಏನೋ one kannada news ಆ ಒಂದು ಬಿತ್ತಾರ ಮಾಡಿದ್ದಕ್ಕೆ ಇದೀಗ ಮಹಾನಗರ ಪಾಲಿಕೆಯವರು ಇವತ್ತು ಬಂದು ಗುಂಡಿಯನ್ನು ಮುಚ್ಚುತ್ತಿದ್ದಾರೆ ಅಂತಲೂ ಸಹ ಇಲ್ಲಿನ ಜನಗಳು ಏನು ಸಾರ್ವಜನಿಕರು ಸಹ ಮೆಚ್ಚುಗೆ ವ್ಯಕ್ತಪಡಿಸಿರುವಂಥದ್ದು. ನೀವು ದೃಶ್ಯದಲ್ಲಿ ನೋಡ್ತಿದ್ದೀರಾ, ಇದೇ ಒಂದು ಜಾಗದಲ್ಲೇ ನಿಂತ್ಕೊಂಡು ಅಕ್ಟೋಬರ್ ಇಪ್ಪತ್ತೆಂಟರಂದು ಸಾಕಷ್ಟು ಗುಂಡಿಗಳಿದೆ, ಅಪಘಾತಕ್ಕೆ ಆಹ್ವಾನ ನೀಡ್ತಿದೆ ಎಂಬ ಶೀರ್ಷಿಕೆ ಅಡಿಯಲ್ಲಿ one kannada news ವಾಹಿನಿ ಸುದ್ದಿಯನ್ನು ಬಿತ್ತಾರ ಮಾಡಿದ ಬೆನ್ನಲ್ಲೇ ಇದೀಗ ಮಹಾನಗರ ಪಾಲಿಕೆಯವರು ಸಂಪೂರ್ಣವಾಗಿ ರಸ್ತೆ ಅಂದ್ರೆ ಮೇಲ್ಸೇತುವೆ ಮೇಲಿರುವಂತಹ ಗುಂಡಿಗಳನ್ನು ಮುಚ್ಚಿಸುವಂತಹ ಕೆಲಸದಲ್ಲಿ ಮುಂದಾಗಿರುವಂಥದ್ದು. ಮಹಾನಗರ ಪಾಲಿಕೆ ಎಚ್ಚೆತ್ತುಕೊಂಡು ಕೊನೆಗೂ ಇಲ್ಲಿರುವಂತಹ ಗುಂಡಿಗಳನ್ನು ಮುಚ್ಚಿಸುವಂತಹ ಕಾರ್ಯಕ್ಕೆ one kannada news ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಅಂತಾನೆ ಇದನ್ನ ಹೇಳ್ಬೋದು. ಯಾಕಂದ್ರೆ ಸಾಕಷ್ಟು ದಿನಗಳಿಂದ ಇಲ್ಲಿ ಅನೇಕ ಸಮಸ್ಯೆಗಳಿದೆ ಅಂತ ಏನೋ ಈ ಒಂದು ವಾಹಿನಿ ಸುದ್ದಿಯನ್ನು ಬಿತ್ತಾರ ಮಾಡಿತ್ತು. ಆ ಒಂದು ವರದಿಗೆ ಬೆನ್ನತ್ತಿದ ಮಹಾನಗರ ಪಾಲಿಕೆಯವರು ಇದೀಗ ಗುಂಡಿಯನ್ನು ಮುಚ್ಚಿಸುವಂತಹ ಕಾರ್ಯದಲ್ಲಿ ಮುಂದಾಗಿರುವಂಥದ್ದು. ಇದು ಒನ್ ಕನ್ನಡ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್ ಅಂತಾನೆ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.